ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ಹೋಬಳಿಯ ಟಿ.ಅಗ್ರಹಾರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘ ಹೊಸಕೋಟೆ ಎಂಇಜೆ ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಮಲ್ಟಿ ಸ್ಪೆಷಾಲಿಟಿ ಚಿಕಿತ್ಸಾ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನು ಹೊಸಕೋಟೆ ಎಂಇಜೆ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಪ್ರಮೋದ್, ಬೆಂಗಳೂರು ಹಾಲು ಒಕ್ಕೂಟದ ಹೊಸಕೋಟೆ ಶಿಬಿರದ ಉಪವ್ಯವಸ್ಥಾಪಕ ಶಿವಾಜಿ ನಾಯಕ್, ಡೈರಿ ಅಧ್ಯಕ್ಷ ಕೇಶವಮೂರ್ತಿ ಸೇರಿದಂತೆ ಹಲವಾರು ಗಣ್ಯರು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆಯನ್ನು ಮಾಡಿದರು. ಈ ಒಂದು ಆರೋಗ್ಯ ಶಿಬಿರದಲ್ಲಿ ಮ- ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯೆ ವೆಂಕಟಲಕ್ಷ್ಮಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯ ಮುನಿರಾಜ್, ಟಿ ಅಗ್ರಹಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ಉಪಾಧ್ಯಕ್ಷ ಎ ಸಿ ಲಕ್ಷ್ಮಣ್, ಕಾರ್ಯದರ್ಶಿ ಚನ್ನಕೃಷ್ಣಪ್ಪ, ಪರೀಕ್ಷಕ ಲಕ್ಷ್ಮಣ್, ಸಹಾಯಕ ರವಿ, ನಿರ್ದೇಶಕರಾದ A C Krishnappa, A P Gangappa, Gangamma, Erramma, S C Gopal, Mailarappa, Venkatappa, Anjinappa, A P Nagaraj ಸೇರಿದಂತೆ ಯುವ ಮುಖಂಡ ಆನಂದ್ ಹಾಜರಿದ್ದರು. ಈ ಒಂದು ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಬೆಂಗಳೂರು ಹಾಲು ಒಕ್ಕೂಟದ ಹೊಸಕೋಟೆ ಶಿಬಿರದ ಉಪವ್ಯವಸ್ಥಾಪಕ ಶಿವಾಜಿ ನಾಯಕ್ರವರು ಮಾತನಾಡಿ, ಹೊಸಕೋಟೆ ತಾಲೂಕಿನಲ್ಲಿ ಎಂಇಜೆ ಆಸ್ಪತ್ರೆ ಗುಣಮಟ್ಟದ ಆರೋಗ್ಯ ಸೇವೆಯನ್ನು ಒದಗಿಸುವ ಮೂಲಕ ಮನೆ ಮಾತಾಗಿದೆ. ಪ್ರಮುಖವಾಗಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರಿಗೂ ಕೂಡ ಗುಣಮಟ್ಟದ ಸೇವೆ ಒದಗಿಸುತ್ತಿದೆ ಎಂದರು.
ಗೊತ್ತಿಲ್ಲದೇನೆ ಈಗಿನ ಕಾಲದ ಕಾಯಿಲೆಗಳು ಗೊತ್ತಲ್ಲ, ಸಿಂಪ್ಟಮ್ಸ್ ಇದ್ರೂ ಕೂಡ ಇಲ್ಲದೆ ಇರುವಂತೆ ನನಗೇನು ಇಲ್ಲ ನನಗೇನು ಇಲ್ಲ ಅಂತ ನಾವು ವೈದ್ಯರು ಆ ಫೀಲ್ಡ್ ಅಲ್ಲಿ ಇರೋರು ಸಹಿತ ರೈತರಾದಿಯಾಗಿ ಎಲ್ಲರೂ ಅದನ್ನ ಮಾಡ್ತಾ ಇರ್ತೀವಿ. ಹಾಗಾಗಿ ಈಗ ಅದನ್ನೆಲ್ಲ ಬದಿಗೊತ್ತು ನಾವು ಕಷ್ಟಪಡ್ತೀವಿ, ನಾವು ಗದ್ದೆಯಲ್ಲಿ ಕೆಲಸ ಮಾಡ್ತೀವಿ, ಹೊಲದಲ್ಲಿ ಕೆಲಸ ಮಾಡ್ತೀವಿ, ನಮ್ಗೆ ಯಾವುದೇ ಕಾಯಿಲೆ ಕಸಾಲೆಗಳು ಏನು ಬರೋದಿಲ್ಲ, ರಾಗಿ ಮುದ್ದೆಯನ್ನ ನಾವು ಮೂರು ತಿಂತೀವಿ ಅಂತ ಹೇಳ್ಕೊಂಡು ಓಡಾಡೋದು ಒಂದು ಕಾಲದವರೆಗೂ ಇತ್ತು. ಈಗ ಅದನ್ನ ಮಿತಿ ಮೀರಿ ರಾಗಿ ಮುದ್ದೆ ತಿನ್ನೋದ್ರಾಗ್ಲಿ, ಗದ್ದೆಯಲ್ಲಿ ಕೆಲಸ ಮಾಡೋದಾಗ್ಲಿ, ಕಷ್ಟವಾಗಿ ಕೆಲಸ ಮಾಡೋದ್ರಾಗ್ಲಿ ಅವರದೇ ಆದಂತಹ ಆ ಸಿಚುವೇಶನ್ಗೆ ತಕ್ಕದಾದ ಕಾಯಿಲೆಗಳು ಇದ್ದಕ್ಕಿದ್ದಂಗೆ ಉದ್ಭವ ಆಗಿ ಮನುಷ್ಯರ ಒಂದು ಆರೋಗ್ಯವನ್ನ ಏರುಪೇರು ಮಾಡ್ತಾ ಇರ್ತವೆ. ಇದನ್ನೆಲ್ಲ ನಾವು ಸದಾ ನೋಡ್ತಾ ಇರ್ತೀವಿ ಒಂದಲ್ಲ ಒಂದು ಮಾಧ್ಯಮಗಳ ಮುಖಾಂತರ. ಸೊ ಆ ಕಾರಣಕ್ಕೇನೆ ನಮ್ಮ ಏನ್ M E J college local hospital ಒಂದು ಕಾಲೇಜು ಬಹಳ ಸುಸಜ್ಜಿತವಾದ ಆಮೇಲೆ ಅತ್ಯಾಧುನಿಕ ಉಪಕರಣಗಳನ್ನ ಕೂಡ ಒಳ್ಕೊಂಡು ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ಕರೆ ಮಾಡಿ ಯಾವ್ದಾದ್ರು ಪೇಷಂಟ್ ಕಳಿಸ್ತಾ ಇದ್ದೀವಿ ಅಂದ್ರೂ ಕೂಡ ನಮಗೆ ಬಹಳ ಆತ್ಮೀಯವಾಗಿ ಸ್ಪಂದನೆ ಮಾಡಿ ಅದರ ಬಗ್ಗೆ ಪೂರಕ ದಾಖಲಾತಿಗಳನ್ನು ಕೊಟ್ಟು ಅದನ್ನು ಕೈಗೊಳ್ಳುವಂತ ಒಂದು ಬಹಳ ವಿಜೃಂಭ ಮತ್ತೆ ಬಹಳ ಒಂದು ಮುಖ್ಯವಾದ ಚಟುವಟಿಕೆ ನಡೀತಾ ಇರುವಂತಹ ಎಂ ಇ ಜೆ ಕಾಲೇಜು ಅದು ಬೆಂಗಳೂರು ಹಾಲು ಒಕ್ಕೂಟ, ಅದರಲ್ಲೂ ಹೊಸಕೋಟೆ ತಾಲೂಕಿನ ನಮ್ಮ ಶಿಬಿರ ಅಂದ್ರೆ ಬಹಳ ಒಡನಾಟ. ಯಾಕೆಂದ್ರೆ ನಮ್ಮ ಉತ್ಪಾದಕರುಗಳಿಗೆ ಅನೇಕ ವಿಷಯಗಳು ಗೊತ್ತಿರೋದಿಲ್ಲ. ಇದು ಆಡಳಿತ ಮಂಡಳಿಯವರು, ಅಧ್ಯಕ್ಷರು, ಸಿಇಒ ಅವರಿದೇ ಅಲ್ಲ ಕಾರ್ಯ, ತಾವು ಕೂಡ ಯಾರು ಈಗ ನಮ್ಮ ಆನಂದ್ ಹೇಳ್ಬೋದು, ಇಲ್ಲಿ ನಮ್ಮ ಆನಂದ್ ಇಂಥ ಕಾರ್ಯಗಳು ಊರಿನ ಮಟ್ಟಕ್ಕೆ ಹಾಕಿದಾಗ ಎಷ್ಟೊಂದು ಇನ್ವಾಲ್ವ್ ಆಗ್ತಾರೆ, ಅದ್ರ ಬಗ್ಗೆ ಎಷ್ಟೊಂದು ಭಾಗವಹಿಸ್ತಾರೆ, ಅದ್ರ ಬಗ್ಗೆ ಎಷ್ಟು ತಿಳುವಳಿಕೆ ಮೂಡಿಸ್ತಾರೆ, ಆ ಕಾರ್ಯಕ್ರಮವನ್ನ ಹೆಂಗ್ ರೂಪಿಸ್ತಾರೆ ಅನ್ನೋ ನಿಟ್ಟಿನಲ್ಲಿ ಇವತ್ತಿನ ಈ ಒಂದು ಕಾರ್ಯಕ್ರಮ ಶಶಿಬಾಕ್ನಳ್ಳಿ ಮತ್ತೆ ಮುಖ್ಯವಾಗಿ ಟಿ ಅಗ್ರಹಾರದ ಎಲ್ಲ ನಮ್ಮ ಶೇರ್ ಹೋಲ್ಡರ್ಸು, ಗ್ರಾಮಸ್ಥರು ಮತ್ತೆ ಉತ್ಪಾದಕರು ಅವರು ಬಳಕೆ ಮಾಡಿಕೊಳ್ಬೇಕು. ನಾನು.
ಬಳಿಕ ಟಿ ಅಗ್ರಹಾರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಕೇಶವಮೂರ್ತಿರವರು ಮಾತನಾಡಿ, ಗ್ರಾಮೀಣ ಭಾಗದ ಹಾಲು ಉತ್ಪಾದಕರು ಯಶಸ್ವಿನಿ ಹಾಗೂ ಆಯುಷ್ಮಾನ್ ಭಾರತ ಆರೋಗ್ಯ ಕಾರ್ಡ್ಗಳನ್ನು ಪಡೆದುಕೊಳ್ಳುವುದರ ಮೂಲಕ ಆರೋಗ್ಯ ಸೇವೆಯನ್ನು ಪಡೆದುಕೊಳ್ಳಬೇಕು. ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಜನರಲ್ಲಿ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯತೆ ಇದ್ದು, ಇನ್ನೂ ಕೂಡ ಯಶಸ್ವಿನಿ ಕಾರ್ಡ್ ಹಾಗೂ ಆಯುಷ್ಮಾನ್ ಭಾರತ ಆರೋಗ್ಯ ಕಾರ್ಡ್ಗಳನ್ನು ಮಾಡಿಸಿಲ್ಲ. ಆದ್ದರಿಂದ ನಮ್ಮ ಸಂಘದ ವತಿಯಿಂದ ನಾವೇ ಅದನ್ನು ಮಾಡಿಸಿಕೊಡಲಿದ್ದು, ಅಗತ್ಯವಾದ ದಾಖಲೆಗಳನ್ನು ಒದಗಿಸಿ ಪಡೆದುಕೊಳ್ಳಬೇಕು. ಹಾಗೂ ಗ್ರಾಮಗಳಲ್ಲಿ ಈ ರೀತಿಯ ಉಚಿತ ಆರೋಗ್ಯ ಶಿಬಿರಗಳನ್ನು ಆಯೋಜನೆ ಮಾಡಿದಾಗ ಗ್ರಾಮಸ್ಥರು ಸಕಾಲಕ್ಕೆ ಆಗಮಿಸಿ ಆರೋಗ್ಯವನ್ನು ತಪಾಸಣೆ ಮಾಡಿಸಿಕೊಳ್ಳುವ ಕಾರ್ಯ ಮಾಡಬೇಕು ಎಂದು ತಿಳಿಸಿದರು.
ಇಲ್ಲ ಅಂತಂದ್ರೆ ನಾವು ಎಲ್ಲ ಮಾತಾಡ್ಕೊಂಡಿದ್ದೀವಿ, ನಮ್ಮ ಯುವಕರೆಲ್ಲರೂ ಯಾರ್ಯಾರಿಗೆ ಆಗೋದಿಲ್ಲ ದುಡ್ಡು ಕೊಡ್ಲಿ ಕೊಡ್ಲಿಲ್ಲ ಆದ್ರೂ ಪರವಾಗಿಲ್ಲ, ನಾವು ಮಾಡಿಸ್ಕೊಳ್ಳೋಣ, ಅವ್ರಿಗೆ ಆದ ಕೊಡ್ಲಿ ಅಂತೇಳಿ ಎಲ್ಲ ತೀರ್ಮಾನ ಮಾಡ್ಕೊಂಡಿದ್ದೀವಿ. ದಯಮಾಡಿ ನಿಮ್ಮ ನಿಮ್ಮ ಯಾರ್ಯಾರು ಸದಸ್ಯರಿದ್ದಾರೋ ದಯಮಾಡಿ ಯಶಸ್ವಿನಿ ಕಾರ್ಡು ಡೈರಿಯಲ್ಲಿ ದಯಮಾಡಿ ಮಾಡಿಸ್ಕೊಳ್ಬೇಕು. ಯಾಕಂದ್ರೆ ಅದನ್ನೆಲ್ಲ ತುಂಬಾ ಕೇವಲವಾಗಿ ನೋಡ್ತಾರೆ, ಅದು ತುಂಬಾ ಕೊನೆ ಅಂತಿಮಕ್ಕೆ ಹೋದಾಗ ಅದ್ರ ಅದ್ರ ಪರಿಸ್ಥಿತಿ ಗೊತ್ತಾಗುತ್ತೆ. ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ ಎಂ ವಿ ಜೆ ಹಾಸ್ಪಿಟ್ಲು ನಮ್ಮ ಸ ನಮ್ಮ ಸುತ್ತಮುತ್ತಲು ಫಸ್ಟ್ ನಾವು ಹೋಗೋದೇ ಅಲ್ಲಿಗೆ, ಎಂ ವಿ ಜೆ ಹಾಸ್ಪಿಟ್ಲಿಗೆ. ರಾತ್ರಿ ಎರಡು ಗಂಟೆಗೆ ಹೋದ್ರು ನಮ್ಮನ್ನಲ್ಲಿ ಯಾವ ರೀತಿ ನೋಡ್ಬೇಕೋ ಅವೆಲ್ಲವನ್ನು ನೋಡ್ತಕ್ಕಂಥದ್ದು. ಅದಾದ್ಮೇಲೆ ಮುಂದಿನ ಕಾರ್ಯಕ್ರಮಗಳೆಲ್ಲ, ಯಾಕಂದ್ರೆ ಫಸ್ಟ್ ಹೋಗೋದು, ಯಾಕಂದ್ರೆ ಬೇರೆ ಯಾವ ಆಸ್ಪತ್ರೆಯಲ್ಲೂ ಅಷ್ಟೊಂದು ಸಲಕರಣೆಗಳು ನಮ್ಗೆ ಎಲ್ಲೂ ಸಿಗೋದಿಲ್ಲ. ನೀವು ನೋಡಿದಾಗ ಎಲ್ರಿಗೂ ಗೊತ್ತು, ಇಲ್ಲಿರತಕ್ಕಂಥವ್ರು ಪ್ರತಿಯೊಬ್ಬರು ಎಂ ವಿ ಜೆ ಆಸ್ಪತ್ರೆಗೆ ಹೋಗ್ತೀರಾ. ಹಾಗಾಗಿ ಇಂಥ ಒಂದು ಕಾರ್ಯಕ್ರಮವನ್ನು ವಿಶೇಷವಾಗಿರ್ತಕ್ಕಂಥ ಶಿಬಿರವನ್ನ ನಮ್ಮ ಗ್ರಾಮದಲ್ಲಿ ಏರ್ಪಾಡು ಮಾಡಿದ್ದಾರೆ. ಹಾಗಾಗಿ ಅದನ್ನ ಉಪಯೋಗ ಪಡಿಸ್ಕೊಳ್ಬೇಕು. ಏನೋ ಯಾರೋ ಮಾಡ್ತಾ ಇದಾರಲ್ಲ ಮಾಡಿಸ್ಕೊಂಡ್ಲಿ ಅಂತಲ್ಲ, ನಿಮ್ಮ ಆರೋಗ್ಯ ಚೆನ್ನಾಗಿರ್ಲಿ ಅಂತೇಳಿ ನೋಡಿ ಎಷ್ಟೆಷ್ಟೋ ಅವರು ಶ್ರಮಪಟ್ಟು ವರ್ಷಾನುಗಟ್ಲೆ ಅವರು ಅಭ್ಯಾಸ ಮಾಡಿರ್ತಾರೆ ಅದನ್ನ ಅದನ್ನ ಅದು ಸೇವಾ ಮನೋಭಾವದಿಂದ ಅವ್ರು ಬಂದಿರ್ತಾರೆ ಇಲ್ಲಿಗೆ. ಅವ್ರು ಬೇರೆ ಕಡೆ ಎಲ್ಲ ಹೋದ್ರೆ ಅವ್ರಿಗೆ ತುಂಬಾ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನಗಳು ಮತ್ತೆ ಆರ್ಥಿಕವಾಗಿ ಬೇರೆ ಬೇರೆ ರೀತಿಯಲ್ಲಿ ಅವರು ಬೇರೆ ಮುಂದುವರಿಬಹುದು. ಆದ್ರೂ ಸಹ ರೈತರಿಗೆ ಒಳ್ಳೇದಾಗ್ಬೇಕು ಅಂತ ಹೇಳಿ ಮತ್ತೆ ಎಲ್ಲರೂ ಕೆಲವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ನಮ್ಮ ಸಾರ್ ಹೇಳ್ದಾಗೆ ತುಂಬಾ ಲೇಜಿ ಮಾಡ್ತಾರೆ, ಗೊತ್ತಾಗೋದಿಲ್ಲ. ಕೊನೆ ಮಟ್ಟಕ್ಕೆ ಹೋದಾಗ ಇನ್ನೇನು ಅಂತಿಮ ಆಗೋಗಿರುತ್ತೆ, ಆ ಸಮಯಕ್ಕೆ ಹೋಗಿ ಅಲ್ಲಿ ಕೇಳಿದ್ರೆ ಸಡನ್ ಆಗಿ ಬಂದು ಕಾರ್ಡ್ ಇಲ್ಲ, ನಮ್ದು ಅದಿಲ್ಲ ಇದಿಲ್ಲ, ಅದಕ್ಕೆ ಮೊದಲು ಒಬ್ಬರು ಯಾರು ಅದನ್ನು ವಿಚಾರಣೆ ಮಾಡಿರೋದಿಲ್ಲ. ಹಾಗಾಗಿ ಬಂದು ಡೈರಿಗಳ ಹತ್ರ ಬಂದು ನಿಮ್ ನಿಮ್ಮ ಸದಸ್ಯತ್ವದ ಏನೇ ಇದೆಯೋ ಎಲ್ಲ ಯಶಸ್ವಿನಿ ಕಾರ್ಡು, ನಿಮ್ಮ ಹಣ ಇರ್ಲಿ ಹಣ ಇಲ್ದಿರೋ ಹೋಗ್ಲಿ, ಫಸ್ಟ್ ಯಶಸ್ವಿನಿ ಕಾರ್ಡ್ ಏನಿದೆಯೋ ಆಯುಷ್ಮಾನ್ ಭಾರತ್ ಏನಿದೆಯೋ ಅದನ್ನೆಲ್ಲ ದಯಮಾಡಿ ಮಾಡಿಸ್ಕೊಂಡು ನಮ್ಮ ಕಾರ್ಯದರ್ಶಿ ಚನ್ನಕೃಷ್ಣಪ್ಪನವ್ರು ಇರ್ತಾರೆ, ಸಿಬ್ಬಂದಿ ವರ್ಗದವ್ರು ಇರ್ತಾರೆ. ನಿಮ್ ಬರಕ್ಕೆ ಆಗ್ಲಿಲ್ಲ ಅಂತಂದ್ರೆ ಬೇಕಾದ್ರೆ ನಾವೇ ಎಲ್ಲ ಬೇಕಾದ್ರೆ ಇಂಥ ಸಮಯ ಅಂತ ಹೇಳಿದ್ರೆ ನಿಮ್ಮ ಮನೆಗಳ ಹತ್ರಕ್ಕೆ ಬಂದು ಅದು ಫಾರಮ್ಸ್ ಎಲ್ಲ ಏನೇನಿದೆಯೋ ಅದನ್ನೆಲ್ಲ ತುಂಬಿಸಿ ನಿಮ್ಗೆ ಯಶಸ್ವಿನಿ ಕಾರ್ಡ್ ಮಾಡಿಸ್ಕೊಡ್ತೀವಿ. ತುಂಬಾ ಕಡಿಮೆ ಮಾಡಿಸಿದ್ದಾರೆ ನಮ್ಮ ಡೈರಿನಲ್ಲಿ, ನಮ್ಮ ಗ್ರಾಮದಲ್ಲಿ ತುಂಬಾ ಜನ ಇದ್ದಾರೆ, ಆದ್ರೆ ಕಾರ್ಡ್ಗಳು ನೋಡಿದ್ರೆ ಮೂವತ್ ನಲವತ್ತು ಮಾತ್ರ ಇದೆ ಅಲ್ಲಿ. ದಯಮಾಡಿ ಬಂದು ಹೆಚ್ಚಿಗೆ ಏನ್ ಖರ್ಚಾಗೋದಿಲ್ಲ, ನಿಮ್ ಖರ್ಚಲ್ಲಿ ಒಂದು ದಿವಸ ಹೊಸಕೋಟೆಗೆ ಹೋಗಿ ಬಂದ್ರೆ ನೀವು ಒಂದ್ ಸಾವಿರ ಎರಡು ಸಾವಿರ ರೂಪಾಯಿ ಸುಮ್ಮನೆ ಖರ್ಚು ಮಾಡ್ಕೊಂಡ್ ಬರ್ತೀರಾ. ಅದಕ್ಕೆ ತುಂಬಾ ಕಡಿಮೆ ಖರ್ಚಾಗುತ್ತೆ. ಹಾಗಾಗಿ ಮುಂದಕ್ಕೆ ತುಂಬಾ ಅನುಕೂಲ ಇರುತ್ತೆ. ದಯಮಾಡಿ ಅದನ್ನ ಯಶಸ್ವಿನಿ ಕಾರ್ಡ್ ಮಾಡಿಸ್ಕೊಳ್ಳಿ. ಆ ಗ್ರಾಮಸ್ಥರು ಅಷ್ಟೇ ನೋಡಿ, ನಾವು ಬಂದ ತಕ್ಷಣ ವೈದ್ಯರು ನೋಡಿ, ಅವ್ರು ಬೆಳಗ್ಗೆ ಎಲ್ಲ ಸಮಯಕ್ಕೆ ಸರಿಯಾಗಿ ಅವರು ಬೇರೆ ಬೇರೆ ಎಲ್ಲೆಲ್ಲೋ ಬೇರೆ ಬೇರೆ ಊರುಗಳಿಂದ ಅವರೆಲ್ಲ ಬಂದಿರ್ತಾರೆ. ನಮ್ಮ ಗ್ರಾಮಸ್ಥರಿಗೆ ನಾವು ಕೇಳ್ಕೊಳ್ಬೇಕು ಬನ್ನಿ ಅಂತೇಳಿ. ಯಾಕಂದ್ರೆ ನಾವು ಸ್ವಲ್ಪ ಇನ್ನ ಅಪ್ಡೇಟ್ ಆಗ್ಬೇಕು. ನಾವು ಹಳ್ಳಿ ಇದ್ದೀರಿ ಅಷ್ಟೇ, ಆದ್ರೂ ನಾವು ಎಲ್ರಿಗಿನ್ನ ಜೋರಾಗಿರ್ಬೇಕು. ಆ ಬಂದಾಗ ನಾವು ಬಂದ್ರೆ ಮರ್ಯಾದೆ ಅಲ್ಲ ಅದು. ನಾವು ಬಂದು ಅವ್ರಿಗೆ ಒಂದು ಸತ್ಕಾರವನ್ನ, ನಮ್ಮ ಗ್ರಾಮಕ್ಕೆ ಏನಕ್ಕೆ ಬಂದಿದ್ದಾರಪ್ಪ ಅಂತಂದ್ರೆ ಅವರು ನಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಉದ್ದೇಶದಿಂದ ಬಂದಿದ್ದಾರೆ. ಇಲ್ಲಿ ಯಾರು ಯಾರನ್ನೂ ಹಣ ಕೇಳೋದಿಲ್ಲ, ಏನು ಕೇಳೋದಿಲ್ಲ. ನೋಡಿ, ಎಲ್ಲ ಎಲ್ರಿಗೂ ಎಷ್ಟೆಷ್ಟು ಬೇಗ ಎಲ್ಲ ಚಿಕಿತ್ಸೆಗಳು ಮಾಡಿ ಅವ್ರಿಗೆ ಏನೇನ್ ಬೇಕು ಎಲ್ಲವನ್ನು ಸಹ ಹೇಳ್ತಾ ಇದ್ರು. ಆ ರೀತಿಯಾಗಿ ದಯಮಾಡಿ ಆ ಸಾರ್ ಹೇಳ್ದಾಗೆ ಸದಸ್ಯರೇ ಅಂತಲ್ಲ, ಗ್ರಾಮಸ್ಥರಿಗೆಲ್ರಿಗೂ, ಸುತ್ತಮುತ್ತಲು ಇರ್ತಕ್ಕಂಥ ಗ್ರಾಮಸ್ಥರಿಗೆ ಎಲ್ರಿಗೂ ಸಹ ಅವಕಾಶ ಇರುತ್ತೆ. ದಯಮಾಡಿ ಎಲ್ಲರೂ ಬಂದು ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡು ತಮ್ಮ ಆರೋಗ್ಯವನ್ನ, ಆರೋಗ್ಯ ಆರೋಗ್ಯ ಭಾಗ್ಯ ಅಂತ ಹೇಳ್ತಾರಲ್ಲ, ಆ ಆರೋಗ್ಯವನ್ನೇ ಏನಾದ್ರು ಸಾಧನೆ ಮಾಡ್ಬೇಕಾದ್ರೆ ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ. ನಾವೇನಾದ್ರೂ ಸಾಧನೆ ಮಾಡ್ಬೇಕು, ಮನೆ ಕಟ್ಟಬೇಕು, ನಾವು ಬೇರೆ ಬೇರೆ ಏನಾದ್ರು ಮಾಡ್ಬೇಕು ಅಂದ್ರೆ ಶರೀರ ಚೆನ್ನಾಗಿರ್ಬೇಕಂತೆ. ಇಲ್ಲ ಅಂತಂದ್ರೆ ನಮ್ಮ ಶರೀರ ನೋಡ್ಕೊಳ್ಳೋದೇ ಸರಿ ಹೋಗ್ಬಿಡುತ್ತೆ. ಹಾಗಾಗಿ ದಯಮಾಡಿ ಶರೀರ ಚೆನ್ನಾಗಿಟ್ಕೊಳ್ಳಿ, ಆರೋಗ್ಯ ಚೆನ್ನಾಗಿಟ್ಕೊಳ್ಳಿ ಅಂತೇಳಿ ಈ ಸಂದರ್ಭದಲ್ಲಿ ಎಲ್ರಿಗೂ ಹೇಳ್ತಾ ಇದ್ದೀರಿ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಗಣ್ಯರಿಗೆ ಪುನಃ ನಾನು ಮನಪೂರ್ವಕವಾಗಿ ನಮಸ್ಕಾರವನ್ನು ಮಾಡ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಂತ ಎಲ್ಲ ಗ್ರಾಮಸ್ಥರಿಗೆ ಎಲ್ರಿಗೂ ಸಹ ನಮಸ್ಕಾರ ಮಾಡ್ತಾರೆ. ನಮಸ್ಕಾರ.